ಕೇಂದ್ರ ಸರ್ಕಾರ ಸಂಪೂರ್ಣ ಸಚಿವರಿದ್ದು ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರುವುದನ್ನು ಮರಿಯಪ್ಪನವರು ಮತ್ತು ಕೆಪಿಸಿಸಿ ಕಾಂಗ್ರೆಸ್ಸಿನ ಅಧ್ಯಕ್ಷರು, NSUನ ಅಧ್ಯಕ್ಷರು.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ. ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಅರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ತಿಂಗಳು 23ನೇ ತಾರೀಕು ಏನು ಕೇಂದ್ರ ಸರ್ಕಾರ ಬಜೆಟನ್ನು ಮಂಡನೆ ಮಾಡ್ತೋ, ಆ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಕಾರಣ, ಒಂದೇ ಒಂದು ಯೋಜನೆಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡಲಿಲ್ಲ. ಹಿಂದಿನ ಬಜೆಟ್ನಲ್ಲಿ ಅವರು ವಾಗ್ದಾನ ಮಾಡಿದಂತೆ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತೇಳಿ ಹೇಳಿದರು. ಆದರೆ ಇಲ್ಲಿವರೆಗೂ ಅದಕ್ಕೆ ಹಣವನ್ನು ಕೊಡುವಂಥ ಕೆಲಸ ಆಗಲಿಲ್ಲ. ಈ ಬಜೆಟ್ನಲ್ಲಿ ಅದರ ಪ್ರಸ್ತಾಪನೂ ಮಾಡಲಿಲ್ಲ. ಹಣವನ್ನು ಕೊಡ್ತೀವಿ ಅಂತೇಳಿ, ಆ ಹಣವನ್ನು ಕೊಡ್ತೀವಿ ಅಂತಲೂ ಈ ಪ್ರಸ್ತಾಪವನ್ನು ಮಾಡಲಿಲ್ಲ. ಹಾಗಾಗಿ ನಮಗೆ ಬರಬೇಕಾದಂಥ ಅನುದಾನಗಳು ಇವತ್ತು ಇಡೀ ದೇಶದಲ್ಲಿ ನಮ್ಮದು ಎರಡನೇ ರಾಜ್ಯ. ಇವತ್ತು ಏನಾದ್ರು GST, ಹೆಚ್ಚಿನ GST ಕೊಡ್ತಾ ಇರೋಂಥದ್ರಲ್ಲಿ ಎರಡನೇ ರಾಜ್ಯ. ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ. ಹಿಂದೆ ನಮಗೆ ಹಣ ಕೊಟ್ಟಿಲ್ಲ ಅಂತೇಳಿ ನಮ್ಮ ಸರ್ಕಾರದ ಮಂತ್ರಿಗಳು, ಶಾಸಕರು ಎಲ್ಲ ಸೇರಿ ಏನು ದೆಹಲಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಅದಕ್ಕೊಂದು ಸ್ವಲ್ಪ ನಮಗೊಂದು ನಮ್ಮ ಪರವಾಗಿ ಒಂದು ಸ್ವಲ್ಪ ಹಣವನ್ನು ಕೊಡುವಂಥ ಕೆಲಸ ಆಯಿತು. ಅದು ಬಿಟ್ಟರೆ ಇನ್ನು ನಮ್ಮ ಹಣ ಕೊಡೋಂಥ ಕೆಲಸನೂ ಆಗ್ತಾಯಿಲ್ಲ. ನಮ್ಮ ರಾಜ್ಯಕ್ಕೆ ಯಾವ ಯೋಜನೆಗಳು ಕೊಡ್ತಾಯಿಲ್ಲ. ಇವತ್ತು 17 ಪ್ಲಸ್ 2 19 ಜನ ಅವರು BJPಯ ಮತ್ತು BJP ಮಿತ್ರ ಪಕ್ಷದ 19 ಜನ MPಗಳಿದ್ದಾರೆ. ಆ MPಗಳಲ್ಲಿ 5 ಜನ ಇವತ್ತು ನಮ್ಮ ರಾಜ್ಯದ ಪರವಾಗಿ ಮಂತ್ರಿಗಳಿದ್ದಾರೆ. ಆದರೆ ಇವತ್ತು ಒಂದೇ ಒಂದು ಶಬ್ದನೂ ನಮ್ಮ ರಾಜ್ಯದ ಪರವಾಗಿ ಯಾರೂ ಮಾತಾಡೋದಕ್ಕೆ ಧೈರ್ಯನೇ ಇಲ್ಲ ಇವರಿಗೆ. ಇವತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರು ನಾಲ್ಕನೇ ಬಾರಿ ಗೆದ್ದೋಗಿದ್ದಾರೆ. ನಾಲ್ಕನೇ ಬಾರಿ ಗೆದ್ದೋದ ಮೇಲೆ ಏನು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಯಾವ ಕೊಡುಗೆ ತಂಬಂದಿದ್ದಾರೆ ಅಂತೇಳಿ ಹೇಳಬೇಕಾಗುತ್ತೆ. ಯಾಕಂದರೆ ಏರ್ಪೋರ್ಟ್ ನಾನು ಮಾಡಿದ್ದು, ನಾನು ಮಾಡಿದ್ದು ಅಂತಾರೆ. ಏರ್ಪೋರ್ಟಿನ ಹಣ ಒಂದೊಂದು ಪೈಸಾನೂ ಇವತ್ತು ರಾಜ್ಯ ಸರ್ಕಾರ ಮಾಡಿರೋಂಥ ಹಣ, ರಾಜ್ಯ ಸರ್ಕಾರ ಕೊಟ್ಟಿರೋಂಥ ಹಣ. ಇವತ್ತು ಅದನ್ನು ನಾವು ಮಾಡಿದ್ವಿ ಅಂತ ಹೇಳೋಂಥ ಕೆಲಸ ಮಾಡೋದು ಬೇಡ. ಇವತ್ತು ಏನು ನಮಗೆ ನಮ್ಮ ರಾಜ್ಯಕ್ಕೆ ಅನುದಾನ ಬರಬೇಕಾಗಿತ್ತು, ನಮ್ಮ ಜಿಲ್ಲೆಗೆ ಏನು ಅನುದಾನ ಬರಬೇಕಾಗಿತ್ತು, ಅದು ಇವತ್ತು ಯಾವುದೇ ಬಂದಿಲ್ಲ. ಅದರ ವಿರುದ್ಧ ನಮಗೆ ಖಾಲಿ ಚಂಬು ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.